ಜಾತಿ ಗಣತಿನ ಇಷ್ಟು ವಿರೋಧದ ನಡುವೆ ಕೂಡ ನಿನ್ನೆ ಸಿಎಂ ಅವರು ಸ್ವೀಕಾರ ಮಾಡಿದ್ರು, ಏನು ಹೇಳಿ?
ಭಾಳಷ್ಟು ಬೇಸರ ಆಗುತ್ತೆ, ನಿರಾಶೆ ಆಗುತ್ತೆ. ಕಾರಣ, ಇದುವರೆಗೂ ಕರ್ನಾಟಕದಲ್ಲಿ ಲಿಂಗಾಯತರು ಮೊದಲ ಸಂಖ್ಯೆಯಲ್ಲಿದ್ದಾರೆ, ಎರಡನೇದು ಒಕ್ಕಲಿಗ ಸಮುದಾಯ, ಮೂರನೇದು ಹಾಲುಮತ ಸಮುದಾಯ, ನಾಲ್ಕನೇದು ವಾಲ್ಮೀಕಿ ಸಮಾಜ, ನಂತರದಲ್ಲಿ ದಲಿತ, ಹಿಂಗೆಲ್ಲ ಇದುವರೆಗೂ ಭಾವಿಸ್ಕೊಂಡಿದ್ವಿ. ಯಾವ ರೀತಿಯಾಗಿ ಪಂಜಾಬ್ನಲ್ಲಿ ಸಿಖ್ ಧರ್ಮೀಯರು ಬಹುಸಂಖ್ಯಾತರು, ಮಹಾರಾಷ್ಟ್ರದಲ್ಲಿ ಮರಾಠ ಸಮುದಾಯದವರು ಬಹುಸಂಖ್ಯಾತರು, ತಮಿಳುನಾಡು ದ್ರಾವಿಡ ಸಮುದಾಯದವರು ಬಹುಸಂಖ್ಯಾತರು, ಈ ಕರ್ನಾಟಕದ ಲಿಂಗಾಯತರು ಪ್ರಥಮ ಸ್ಥಾನದಲ್ಲಿದ್ದಾರೆ ಅಂತ ಇದುವರೆಗೂ ನಾವೆಲ್ಲ ತಿಳ್ಕೊಂಡಿರ್ತಕ್ಕಂಥದ್ದು. ಈ ಕಾರಣಕ್ಕೋಸ್ಕರವಾಗಿಯೇ 7 ವರ್ಷಗಳ ಹಿಂದೆ ರಚನೆಯಾಗಿರ್ತಕ್ಕಂಥ ಕಾಂತರಾಜ್ ಆಯೋಗದ ವರದಿಯನ್ನು ಯಾವ ಕಾರಣಕ್ಕೂ ಸ್ವೀಕಾರ ಮಾಡಬೇಡ್ರಿ, ಅದು ಅವೈಜ್ಞಾನಿಕವಾಗಿ ಕೂಡಿದೆ ಮತ್ತು ಕಾನೂನಾತ್ಮಕವಾಗಿಯೂ ಸಹ ಅದು ಸರಿಯಿಲ್ಲ. ಎರಡನೇದು ಏನಪ್ಪ ಅಂದರೆ, ಬಹುತೇಕ ಹಳ್ಳಿಗಳಲ್ಲಿ ಬಂದು ಸರ್ವೆ ಮಾಡೇ ಇಲ್ಲ, ಜನಗಣತಿ ಮಾಡೇ ಇಲ್ಲ ಮತ್ತು ಅನೇಕ ಜನರು ಸಂಪರ್ಕ ಮಾಡಿಲ್ಲ. ನಮ್ಮ ನಾಡಿನ ಪರಮೋಚ್ಚ ಗುರುಗಳಾಗಿರ್ತಕ್ಕಂಥ ಸಿದ್ಧಗಂಗಾ ಮಠದ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಸಹ ನಿನ್ನೆ ಹೇಳಿದ್ದಾರೆ, ನನ್ನನ್ನು ಬಂದು ಕೇಳಿಲ್ಲ ಅಂತೇಳಿ. ಒಬ್ಬ ಗುರುಗಳನ್ನಂತೂ ಕೇಳಿಲ್ಲ ಅಂದರೆ ಜನಸಾಮಾನ್ಯರನ್ನು ಅವರು ಭೇಟಿಯಾಗಿಲ್ಲ. ಈ ಒಂದು ಕಾರಣಕ್ಕೋಸ್ಕರವಾಗಿ ಈ ವರದಿಯನ್ನು ಯಾವ ಕಾರಣಕ್ಕೂ ಸರ್ಕಾರ ಒಪ್ಪಬಾರ್ದು, ಇದು ಅವೈಜ್ಞಾನಿಕವಾಗಿ ಕೂಡಿದೆ, ಇದನ್ನು ತಿರಸ್ಕಾರ ಮಾಡಬೇಕು. ನೀವು ಹೊಸದಾಗಿ ಜಾತಿ ಗಣತಿಯನ್ನು ಮಾಡಲಿ. ಯಾಕೆಂದರೆ ಆವಾಗ ನೀವು ಮಾಡಿರ್ತಕ್ಕಂಥದ್ದು ಅದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಮಾಡಿರ್ತಕ್ಕಂಥದ್ದು, ಜಾತಿ ಗಣತಿ ಅಂತ ಮಾಡಿಲ್ಲ. ಈಗ ಹೇಳ್ತೀರಿ ಜಾತಿ ಗಣತಿ ಅಂತ ಹೇಳ್ತಾರೆ. ನೀವು ಪ್ರಾಮಾಣಿಕವಾಗಿ ವೈಜ್ಞಾನಿಕವಾಗಿ ಜಾತಿ ಗಣತಿ ಮಾಡಲಿ, ಯಾರು ಬೇಡ ಅಂತಾರೆ. ಸುಮಾರು ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭ ಆಗಿರ್ಬೋದು, ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ಸರ್ಕಾರಗಳು ಬಹುತೇಕ ಅದು ಇಂಥದ್ದೇ ಸರ್ಕಾರ ಅಂತಲ್ಲ, ಬಹುತೇಕ ಎಲ್ಲ ಸರ್ಕಾರಗಳು ಲಿಂಗಾಯತರನ್ನು ಸಂಖ್ಯೆಯನ್ನು ಕಡಿಮೆಗೊಳಿಸುವ ಮೂಲಕವಾಗಿ ಲಿಂಗಾಯತರಲ್ಲಿನ ಒಡೆದಾಳುವಂಥ ನೀತಿ ಪ್ರಯತ್ನವನ್ನು ಇಲ್ಲಿವರೆಗೂ ಎಲ್ಲ ಸರ್ಕಾರಗಳು ಮಾಡ್ಕೊತ ಬಂದಾರೆ. ಹಾಗಾಗಿ ಹಿಂದೆ 7 ವರ್ಷಗಳ ಹಿಂದೆ ತಯಾರಾಗಿರ್ತಕ್ಕಂಥ ವರದಿ ಅವಾಗೂ ಲಿಂಗಾಯತ ಸಂಖ್ಯೆ ಕಡಿಮೆ ಅನ್ನುವಂಥ ಒಂದು ಸುದ್ದಿಯಾಗಿತ್ತು. ಈಗ ಮತ್ತೆ ಜಯಪ್ರಕಾಶ್ ಹೆಗಡೆ ಕೊಟ್ಟಿರ್ತಕ್ಕಂಥ ವರದಿ ನೋಡಿದರೆ ಅದರಲ್ಲೂ ಸಹ ಲಿಂಗಾಯತರು ಕಡಿಮೆ ತೋರಿಸಿದ್ದಾರೆ ಅನ್ನುವಂಥ ಭಾವನೆಯ ಕಾರಣಕ್ಕೋಸ್ಕರವಾಗೇ ಫಸ್ಟ್ ಟೈಮ್ ಲಿಂಗಾಯತ ಸಮುದಾಯದ ಎಲ್ಲ ಶಾಸಕರು ಪಕ್ಷಭೇದ ಮರೆತು ಮಾನ್ಯ ಮುಖ್ಯಮಂತ್ರಿ ಮನವಿ ಕೊಟ್ಟಿದ್ದರು. ಅವರ ಭಾವನೆಗಳನ್ನು, ಅವರ ಮನವಿಯನ್ನು ಸ್ವೀಕಾರ ಮಾಡಿ ಇಷ್ಟೊಂದು ತರಾತುರಿಯಲ್ಲಿ ವರದಿಯನ್ನು ಸ್ವೀಕಾರ ಮಾಡೋ ಪ್ರಯತ್ನ ಮಾಡಬಾರ್ದಾಗಿತ್ತು. ವರದಿ ಸ್ವೀಕಾರ ಮಾಡೋದಕ್ಕಿಂತ ಮುಂಚಿತವಾಗಿ ಕೊನೆ ವಿಶ್ವಾಸ ಮೂಡಿಸುವ ಕೆಲಸ ಮಾಡಬೇಕಾಗಿತ್ತಲ್ಲ. ಈಗಾಗಲೇ ಎರಡೂ ಸಮುದಾಯಗಳ ನಡುವೆ ಒಂದು ಸ್ವಲ್ಪ ಅನುಮಾನಗಳಿದ್ವು, ಇದ್ರ ಬಗ್ಗೆ ಭಿನ್ನಾಭಿಪ್ರಾಯ ಇತ್ತು. ಈ ರೀತಿಯಾಗಿ ಅವೈಜ್ಞಾನಿಕವಾದಂಥ ವರದಿಯನ್ನು ಎಲ್ಲ ಇದನ್ನು ಸರ್ಕಾರ ತಿರಸ್ಕಾರ ಮಾಡಬೇಕು. ಎರಡನೇದ್ದು, ಇದು ಯಾವುದೇ ಹಳ್ಳಿಗಳಲ್ಲಿ ಹೋಗಿ ಅವರು ಸರ್ವೆ ಮಾಡಿಲ್ಲ. ಮೂರನೇದ್ದು, ನಮ್ಮ ಸಮುದಾಯದ ಎಲ್ಲ ಶಾಸಕರು ಸಹ ಇದ್ರ ಬಗ್ಗೆ ಪಕ್ಷಾತೀತ ಧ್ವನಿ ಎತ್ತಬೇಕು. ಧ್ವನಿ ಎತ್ತಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿದ ತಾವೆಲ್ಲ ಒಕ್ಕರಣಿಂದ ಪಕ್ಷಾತೀತವಾಗಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿ ಒತ್ತಡ ಹಾಕುವಂಥ ಪ್ರಯತ್ನ ಮಾಡಬೇಕು. ಇನ್ನು ನಾಲ್ಕನೇದು ಏನಪ್ಪ ಅಂತಂದರೆ, ಜಯಪ್ರಕಾಶ್ ಹೆಗಡೆಯವರು ಹಿಂದೆ ನಮ್ಮ ಮೀಸಲಾತಿ ವಿಚಾರ ಆಗಿರ್ಬೋದು, ಈ ವಿಚಾರದಲ್ಲಾಗಿರ್ಬೋದು, ಇದೇ ರೀತಿಯಾಗಿರ್ತಕ್ಕಂಥ ಒಂದು ಗೊಂದಲವನ್ನು ಸೃಷ್ಟಿ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಈ ರೀತಿಯಾಗಿರ್ತಕ್ಕಂಥ ವರದಿಯನ್ನು ಯಾವ ಕಾರಣಕ್ಕೂ ಲಿಂಗಾಯತರು ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಎಲ್ಲೇ ಒಂದು ಕಡೆ ಕೂತ್ಕೊಂಡು ಸರ್ವೆ ಮಾಡಿದರೆ, ಎಲ್ಲೇ ಒಂದು ಕಡೆ ಕೂತ್ಕೊಂಡು ಜನಗಣತಿ ಮಾಡಿದರೆ ಅದು ನಿಜವಾದ ಜಾತಿ ಗಣತಿ ಆಗೋದಿಲ್ಲ. ಪ್ರಾಮಾಣಿಕವಾಗಿ ಜಾತಿ ಗಣತಿ ಮಾಡಲಿ, ಆ ಮುಖಾಂತರ ಎಲ್ಲರೂ ಒಪ್ಪೋಣಂತೆ. ಪ್ರಾಮಾಣಿಕ ಎಲ್ಲರ ಮನೆಗೆ ಹೋಗಲಿ. ಅನೇಕ ಮನೆಗಳಲ್ಲಿ ನಿನ್ನೆ ನಾನು ಗುಲ್ಬರ್ಗದಲ್ಲಿ ನಮ್ಮ ಸಮುದಾಯದ ಸಭೆಯನ್ನು ಕರೆದಾಗ ಅನೇಕ ಮುಖಂಡರು ಹೇಳ್ತಾಯಿದ್ರು, ಸ್ವಾಮೀಜಿ ನಮ್ಮ ಮನೆಗೂ ಬಂದಿಲ್ಲ ಅಂತೇಳಿ. ಈಗಿರ್ತಕ್ಕಂಥ ಅನೇಕ ಶಾಸಕರು ಬೇಕಾದ್ರೆ ಕೇಳಿರಿ, ಅವ್ರ ಮನೆಗೂ ಬಂದಿಲ್ಲ ಅಂತ ಹೇಳ್ತಾರೆ. ಮತ್ತು ಇಂತೆಲ್ಲ ಇದ್ದಂಥ ಸಂದರ್ಭದಲ್ಲಿ ಆ ಜಾತಿ ಗಣತಿಯನ್ನು ಹೆಂಗೆ ಒಪ್ಪಲಿಕ್ಕೆ ಸಾಧ್ಯವಿದೆ? ಆ ಕಾರಣಕ್ಕೋಸ್ಕರವಾಗಿಯೇ ಈಗಲೂ ನಮ್ಮೆಲ್ಲ ಶಾಸಕರು ಹೇಳೋಕ್ಕೆ ಇಚ್ಛೆಪಡ್ತೀನಿ, ನೀವು ಟಿಕೆಟ್ ತೆಗೆದುಕೊಂಡಿದ್ದು ಲಿಂಗಾಯತರ ಹೆಸರಲ್ಲಿ, ನೀವು ಶಾಸಕರಾಗಿದ್ದು ಲಿಂಗಾಯತರ ಹೆಸರಲ್ಲಿ, ನೀವು ಮಂತ್ರಿಗಳಾಗಿರ್ತಕ್ಕಂಥದ್ದು ಲಿಂಗಾಯತರ ಕೋಟದಲ್ಲಿ. ಇಂಥ ಸಂದರ್ಭದಲ್ಲಿ ನೀವು ಅಧಿಕಾರದ ಆಸೆಗೋಸ್ಕರವಾಗಿ, ಯಾವುದೋ ಒಂದು ಆಮಿಷಕ್ಕೋಸ್ಕರವಾಗಿ ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸದೆ ಹೋದರೆ, ಸರಿಪಡಿಸದೆ ಹೋದರೆ ಮುಂದಿನ ಭವಿಷ್ಯ ದಿನಗಳಲ್ಲಿ ಬಡ ಲಿಂಗಾಯತರು, ನಿರುದ್ಯೋಗಿ ಯುವಕ ಲಿಂಗಾಯತರು, ಸಮುದಾಯ ಜನ ನಿಮ್ಮ ಮೇಲೆ ಅಸಮಾಧಾನಗೊಳ್ಳುವಂಥ ಸಾಧ್ಯತೆ ಐತಿ. ಸುಮಾರು ವರ್ಷಗಳ ಹಿಂದೆ ಇದೇ ರೀತಿಯಾಗಿ ಲಿಂಗಾಯತರ ಒಡೆದಾಳ ನೀತಿ ಕುರಿತು ಒಂದು ವರದಿ ಮಾಡಿದರು. ಆ ವರದಿಯನ್ನು ವಿರೋಧಿಸಿ ಅಂದು ಮಾಜಿ ಸಚಿವರಾಗಿರ್ತಕ್ಕಂಥ ಭೀಮಣ್ಣ ಖಂಡ್ರೆಯವರು ವಿರೋಧ ಮಾಡಿದ್ದನ್ನು ಇವತ್ತು ಕಲ್ಯಾಣ ಕರ್ನಾಟಕದ ತುಂಬ ಜನ ಮಾತಾಡ್ತಾರೆ. ಹಾಗಾಗಿ ನೀವು ಪ್ರತಿಭಟಿಸುವಂಥ ಪ್ರಯತ್ನ ಮಾಡಿರಿ, ಖಂಡಿಸುವಂಥ ಪ್ರಯತ್ನ ಮಾಡಿರಿ. ಆಗಿರುವಂಥ ಅನ್ಯಾಯವನ್ನು ಪ್ರತಿಭಟಿಸದೆ ಹೋದರೆ ಸಮಾಜಕ್ಕೆ ನೀವು ಯಾವ ರೀತಿ ನ್ಯಾಯ ಕೊಡ್ತೀರಿ? ಆ ಹಿನ್ನೆಲೆ ಒಳಗೆ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಮತ್ತೊಮ್ಮೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮತ್ತೊಮ್ಮೆ ಮನವಿ ಕೊಡುವಂಥ ಕೆಲಸ ಮಾಡಬೇಕು. ಮತ್ತು ಈ ಶಾಮನೂರು ಶಿವಶಂಕರಪ್ಪನವರು ಇಡೀ ವಯಸ್ಸಿನಲ್ಲಿ ಸಹ ಈ ವರದಿ ಕುರಿತು ಈಗಾಗಲೇ ಅವರ ಮಹಾಸಭೆಯ ನಿರ್ಣಯದಲ್ಲಿ ಸಹ ಖಂಡನೆ ಮಾಡಿದ್ದಾರೆ, ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ಶಿವಶಂಕರಪ್ಪನವರು ಎಚ್ಚೆತ್ಕೊಂಡು ಎಲ್ಲರನ್ನು ಕರ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಅವರಿಗೆ ಮತ್ತೊಮ್ಮೆ ಈ ವರದಿಯನ್ನು ತಿರಸ್ಕಾರ ಮಾಡೋ ಹಾಗೆ, ಈ ವರದಿಯನ್ನು ಯಾವ ಕಾರಣಕ್ಕೂ ಸ್ವೀಕಾರ ಮಾಡದ ಹಾಗೆ ಅವ್ರನ್ನ ಮೇಲೆ ಒತ್ತಡ ತರೋ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ನಾನು ಮನವಿ ಮಾಡ್ಕೊಳ್ತೀನಿ. ಸಮಾಜ ಬಾಂಧವರು ಎಲ್ಲರೂ ಮಾತಾಡ್ರಿ. ನಿನ್ನೆ ಸಿದ್ಧಗಂಗಾ ಸ್ವಾಮೀಜಿಯವರು ಮಾತಾಡಿದ್ದಾರೆ. ಎಲ್ಲ ನಾಡಿನಲ್ಲಿ ಸುಮಾರು 1,000ಕ್ಕಿಂತ ಹೆಚ್ಚು ಮಠಾಧೀಶರಿದ್ದಾರೆ. ಬೇರೆ ಬೇರೆ ಮಠಗಳಲ್ಲಿ ನಮ್ಮಲ್ಲಿ ಸಾಂಪ್ರದಾಯಿಕವಾದಂಥ ಆಚರಣೆ ಭಿನ್ನಾಭಿಪ್ರಾಯ ಇರ್ಬೋದು. ಸಮಾಜ ವಿಚಾರ ಬಂದಾಗ ಎಲ್ಲ ಮಠಾಧೀಶರು ಮಾತನಾಡುವ ಪ್ರಯತ್ನ ಮಾಡಬೇಕು, ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನು ಪ್ರತಿಭಟಿಸುವಂಥ ಪ್ರಯತ್ನ ಮಾಡಬೇಕು. ಈ ಹಿನ್ನೆಲೆ ಒಳಗೆ ಅವೈಜ್ಞಾನಿಕವಾಗಿರ್ತ ವರದಿಯನ್ನು ಯಾವ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಈ ವರದಿಯನ್ನು ತಿರಸ್ಕಾರ ಮಾಡಬೇಕು, ಮತ್ತೊಮ್ಮೆ ಜಾತಿ ಗಣತಿ ಮಾಡೋ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಈ ಮೂಲಕ ಆಗ್ರಹ ಮಾಡ್ತೀನಿ. ನಮಗೆಲ್ಲ ಭಾಳ ಸಂತೋಷ ಆಗಿತ್ತು. ವಿಶ್ವಗುರು ಬಸವಣ್ಣನವರನ್ನು ನಮ್ಮ ಮುಖ್ಯಮಂತ್ರಿಗಳು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಆ ಮೂಲಕ ಬಸವಣ್ಣನ ಭಾವಚಿತ್ರವನ್ನು ಎಲ್ಲ ಕಡೆ ಹಾಕಿದರು. ಇತ್ತೀಚೆಗೆ ಬಜೆಟ್ನಲ್ಲಿ ವಚನ ಮಂಟಪವನ್ನು ಕಲಬುರಗಿಯಲ್ಲಿ ಮಾಡ್ತೀವಿ ಅಂದಿದ್ದು ನಮಗೆಲ್ಲ ಎಲ್ಲ ಒಂದು ಕಡೆ ಖುಷಿಯಾಗಿತ್ತು. ಆದರೆ ಇವತ್ತು ಎಲ್ಲೇ ಒಂದು ಕಡೆ ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರಗಳು ನೋಡಿದಾಗ ಎಲ್ಲೇ ಒಂದು ಕಡೆ ಸಮಾಜ ಬಾಂಧವರಲ್ಲಿ ಅಸಮಾಧಾನ ಭುಗಿಲೆದ್ದುವ ಸಾಧ್ಯತೆ ಇದೆ. ಹಾಗಾಗಿ ಆ ರೀತಿ ಮಾಡೋದು ಬೇಡ, ಎಲ್ಲ ಸಮಾಜಕ್ಕೂ ನ್ಯಾಯ ಸಿಗಲಿ. ಹೌದಪ್ಪ, ಪ್ರಾಮಾಣಿಕ ನೀವು ಜಾತಿ ಗಣತಿ ಮಾಡಿ ಅದ್ರಲ್ಲಿ ನಮ್ಮ ಸಂಖ್ಯೆ ಕಡಿಮೆ ತಪ್ಪು ಎಲ್ಲರೂ ಒಪ್ಪೋಣ. ಅವೈಜ್ಞಾನಿಕವಾಗಿರ್ತಕ್ಕಂಥ ಜಾತಿ ಗಣತಿಯನ್ನು ಯಾವ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.